ಮಾಡಲಿ, ಇನ್ನೂ ಹೊಸರಾಗದೆ ಸ್ವಲ್ಪ ದೂರ ಕೂತ್ಕೊಳ್ಳೋಗಂಟೆ ಅಷ್ಟೇ. ಯಾವುದು ಈಗ ಶಾಶ್ವತವಾಗಿ ಯಾವುದನ್ನ ನೆನೆಸ್ಕೊತವ್ರೆ? ಭೂಮಿ ಕೊಟ್ಟು ದೇವರಾಜರ ಸಿನ್ನೆ ಮರ್ತವ್ರೆ, ಅನ್ನ ಕೊಟ್ಟು ದೇವರಾಜರ ಸಿನ್ನೆ ಮರ್ತವ್ರೆ, ಉದ್ಯೋಗ ಕೊಟ್ಟಂತ ನಮ್ಮ ಇಂದಿರಾ ಗಾಂಧಿನೇ ಮರ್ತವ್ರೆ. ಯಾರನ್ನ ನೆನ್ಪಿಟ್ಕೊಂಡವ್ರು ಈ ಜನ? ಇದು ಯಾವುದು ಅಭಿಮಾನ? ಅದು ಎಷ್ಟು ದಿವ್ಸ ಇರ್ತದೆ ಕತೆ ರಾಮ. ಈ ರಾಜ್ಕುಮಾರನ್ನೇ ಮರ್ತು ಅಭಿಮಾನಿ ದೇವರುಗಳೇ ಅಂತಿದ್ದಂತ ರಾಜ್ಕುಮಾರನೇ ಮರ್ತವ್ರೆ ಜನ. ಯಾರಪ್ಪ ಹಿಂಗೆ ಕತೆ? ನೆನಪಿನ ಶಕ್ತಿ ಜನಕ್ಕೆ ಹೊಟ್ಟೋಗಿದೆ. ನೆನಪಿಸ್ಕೊಳ್ಳುವಂಥ ಒಂದು ಕೃತಜ್ಞತಾ ಮನೋಭಾವ ಇಲ್ಲ. ಹೇಳ್ತಾ ಇದ್ರಲ್ಲಿ ಕರಾಳ ದಿನ ಅಂತ ಯಾರು ಇವರೆಲ್ಲ ಅಂತೂ ವರ್ಷಕ್ಕೊಂದ್ಸರಿ ಜೂನಿಗೆ ಹಿಡ್ಕೊಂಡು ನಿಂತು ಬಿಡ್ತಾರೆ ತಗಡಿಯೆಲ್ಲ, ಕರಾಳ ದಿನ ಕರಾಳ ಅಲ್ಲ. ನಾವು ಅವರ ದರ್ಶನ್ ಅವರ ಕಲಾತ್ಮಕತೆ, ಅವನ ಇದು ಎಲ್ಲ ನೋಡೋಣ. ಅವನ ಕೈ ಚಳಕನೂ ನೋಡ್ಬೇಕಲ್ಲ, ಕಲೆ ಜೊತೆಗೆ ಕೈ ಚಳಕನೂ ಬೇಕು ನೋಡ್ಬೇಕಲ್ಲಪ್ಪ. ಅದರಿಂದ ಈ ಕೈ ಚಳಕ ಇವೆಲ್ಲ ಎಷ್ಟು ದಿವಸ ಇದ್ದವು? ದರ್ಶನ್ ನಮ್ಮೂರವನು, ನಮ್ಮ ಮೈಸೂರಿನ ಮಗ. ಅವರಪ್ಪ ತೂಗುದೀಪ ಶ್ರೀನಿವಾಸ್ ನಮ್ಮ ಮೈಸೂರಿನವರು. ಜನ ಅವನಿಗೆ ಅಭಿಮಾನ ಕೊಟ್ಟರು, ಜನ ಎಲ್ಲ ಥರ ಪ್ರೋತ್ಸಾಹ ಬೆಂಬಲ ಎಲ್ಲ ಕೊಟ್ಟರು. ಬಟ್ ಮಾಡ್ಕೊಂಡಿದ್ದೇನೋ ಇದೊಂದು ರಾಮಾಯಣ ಮಹಾಭಾರತ. ರಾಮಾಯಣ ಮಹಾಭಾರತ ಹೆಣ್ಣಿಗಾಗಿ ನಡೀತು, ದರ್ಶನ್ ಕೂಡ ಹೆಣ್ಣಿಗಾಗಿ ಸತ್ವದ ಹೋಗ್ರಿ ಅಂತ ಕಡೆ ಬರದಪ್ಪ. ನಮಸ್ಕಾರ.